ಸಮಸ್ತ ಜನರಿಗೂ ನಮಸ್ಕಾರಗಳು. ಪುರುಜಿತ್ ಪೂಜಾ ಚಾನಲ್ಗೆ ಮೊದಲನೇದಾಗಿ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜನವರಿ 2025ರ ಸಿಂಹರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವಿವತ್ತು ಸಂಪೂರ್ಣವಾಗಿ ತಿಳಿದುಕೊಳ್ಳಿಕ್ಕಿದ್ದೇವೆ. ಅದಕ್ಕೂ ಮೊದಲು 2025ರ ಸಂಪೂರ್ಣ ವರ್ಷ ಭವಿಷ್ಯವನ್ನು ಸಿಂಹರಾಶಿಯವರು ಯಾರ್ಯಾರು ಇನ್ನೂ ತಿಳ್ಕೊಂಡಿಲ್ಲ, ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಂತಹ ಲಿಂಕನ್ನು ಕ್ಲಿಕ್ ಮಾಡಿ ನಿಮ್ಮ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳಿ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಏನು ಯೋಜನೆಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ನೋಡಿ ನಿಮ್ಮ ಜೀವನವನ್ನು ಮುಂದುವರಿಸಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನೋಡೋಣ. ಜನವರಿಯಲ್ಲಿ ಪ್ರಮುಖ ಗ್ರಹಗಳಾದಂತಹ ರಾಹು 8ನೇ ಮನೆಯಲ್ಲಿ ಹಾಗೆ ಗುರು 10ನೇ ಮನೆಯಲ್ಲಿ ಉಪಸ್ಥಿತಿಯನ್ನು ಹೊಂದಿದ್ದಾರೆ. ಶನಿ 7ನೇ ಮನೆಯ ಅಧಿಪತಿಯಾಗಿ 7ನೇ ಮನೆಯಲ್ಲಿರೋದು ನಿಮಗೆ ಧನಾತ್ಮಕ ಅಂತೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಕೇತು 2ನೇ ಮನೆಯಲ್ಲಿ ಉಪಸ್ಥಿತಿಯಾಗಿರೋದು ಕೂಡ ಪ್ರತಿಕೂಲಕರ ಅಂತೇಳಿ ಪರಿಗಣನೆಯನ್ನು ಮಾಡಬಹುದು. ಶನಿಯ ಉಪಸ್ಥಿತಿ ಈ ತಿಂಗಳು ಪರಿಣಾಮಕಾರಿಯಾಗಿ ಫಲಿತಾಂಶವನ್ನು ನಿಮಗೆ ನೀಡದೇ ಇರಬಹುದು. ಅದು ಸ್ವಲ್ಪ ಸಮಯದವರೆಗೆ ಮಾತ್ರ. ಇಲ್ಲಿ ನಿಮ್ಮ ಕಠಿಣ ಕೆಲಸ ಮಾಡಿದರೂ ಕೂಡ ನೀವು ತೃಪ್ತಿಯ ಕೊರತೆಯನ್ನು ಎದುರಿಸುವಂತಹ ಸಾಧ್ಯತೆಗಳಿದೆ. ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಲಾಭವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ನಿಮ್ಮ ಪ್ರತಿಸ್ಪರ್ಧಿಗಳಿಂದ ಕಷ್ಟಕ್ಕೆ ಸಿಲುಕುವಂತಹ ಸಾಧ್ಯತೆಗಳು ಇಲ್ಲಿ ಎದ್ದು ಕಾಣುತ್ತೆ. 10ನೇ ಮನೆಯಲ್ಲಿ ಗುರು 5ನೇ ಮನೆಯ ಅಧಿಪತಿಯಾಗಿ ಉಪಸ್ಥಿತಿಯಾಗಿರೋದು ನಿಮಗೆ ಏಕಾಗ್ರತೆಯ ಕೊರತೆಯನ್ನು ಉಂಟು ಮಾಡಬಹುದು. ಈ ಕಾರಣದಲ್ಲಿ ನಿಮ್ಮ ಅಧ್ಯಯನ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಪ್ರಗತಿಯನ್ನು ಸಾಧಿಸೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ಬೋದು. ಆದರೆ ಜನವರಿ 15ರಿಂದ 6ನೇ ಮನೆಯಲ್ಲಿ ಇರಿಸಲಾಗಿರುವಂತಹ ಮೊದಲನೇ ಮನೆಯ ಅಧಿಪತಿಯಾದಂತಹ ಸೂರ್ಯ ನಿಮಗೆ ಧೈರ್ಯ ಹಾಗೆ ಅಧ್ಯಯನ ಕ್ಷೇತ್ರದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹೆಚ್ಚಿನದಾದಂತಹ ಕೌಶಲ್ಯವನ್ನು, ಸ್ಮರಣಶಕ್ತಿಯನ್ನು ನಿಮಗೆ ನೀಡಲಿಕ್ಕಿದ್ದಾನೆ. ವಾದಗಳು ನಿಮ್ಮ ಸಮಸ್ಯೆಯನ್ನು ಹೆಚ್ಚಿನದಾಗಿ ಮಾಡುತ್ತೆ, ಹಾಗಾಗಿ ಅದರ ಬಗ್ಗೆ ನಿಗಾ ಇರಲಿ. 7ನೇ ಮನೆಯಲ್ಲಿ ಶನಿ, 2ನೇ ಮತ್ತು 8ನೇ ಮನೆಯಲ್ಲಿ ರಾಹುಕೇತುಗಳ ಉಪಸ್ಥಿತಿ ನಿಮ್ಮ ಪ್ರೇಮ ಜೀವನಕ್ಕೆ ಹಾಗೆ ಮದುವೆಗೆ ಸಮಸ್ಯೆಗಳನ್ನು ಉಂಟು ಮಾಡಲಿಕ್ಕಿದ್ದಾರೆ. 2ನೇ ಮನೆಯ ಅಧಿಪತಿಯಾಗಿರುವಂತಹ ಬುಧ ಜನವರಿ 4ರಿಂದ ಜನವರಿ 24ರವರೆಗೆ 5ನೇ ಮನೆಯಲ್ಲಿ ಇರಿಸಲ್ಪಟ್ಟಿರೋದ್ರಿಂದ ಹೆಚ್ಚಿನ ಹಣದ ಲಾಭಕ್ಕಾಗಿ ನಿಮಗೆ ಅನುಕೂಲಕರವಾದಂತಹ ಫಲಿತಾಂಶವನ್ನು ಬುಧ ನಿಮಗೆ ನೀಡಲಿಕ್ಕಿದ್ದಾನೆ. ಜನವರಿ 15ರಿಂದ 6ನೇ ಮನೆಯಲ್ಲಿ ಸೂರ್ಯನ ಉಪಸ್ಥಿತಿ ನಿಮಗೆ ಉತ್ತಮವಾದಂತಹ ಶಕ್ತಿಯನ್ನು ಹಾಗೆ ಧೈರ್ಯವನ್ನು ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುವವರಿಗೆ ಉತ್ತಮವಾದಂತಹ ಆರೋಗ್ಯವನ್ನು ಸೂರ್ಯನ ಪ್ರಭಾವದಿಂದ ನೀವು ಕಾಣಬಹುದು. ಅಲ್ಲಿಯ ತನಕ ನೀವು ಚರ್ಮಕ್ಕೆ ಸಂಬಂಧಿಸಿದಂತಹ ಹಾಗೆ ನಿಮ್ಮ ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ದರೆ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು ಅಂತೇಳಿ ಹೇಳ್ಬೋದು. ಈ ತಿಂಗಳು ಪ್ರಮುಖವಾಗಿ ಉದ್ಯೋಗ, ಹಣಕಾಸು ಹಾಗೆ ವೈಯಕ್ತಿಕ ಸಂಬಂಧಗಳಿಗೆ ಹೆಚ್ಚಿನದಾದಂತಹ ಗಮನವನ್ನು ಹಾಗೆ ಸಮಯವನ್ನು ನೀವು ಕೊಡಬೇಕಾಗತ್ತೆ. ಶುಕ್ರನ ಚಲನೆಯಿಂದ ಉತ್ತಮವಾದಂತಹ ಪರಿಸ್ಥಿತಿಯನ್ನು ಉಂಟು ಮಾಡಬಹುದು. ಆದರೆ ಶನಿ ಹಾಗೂ ಗುರುವಿನ ಪ್ರಭಾವದಿಂದ ಸ್ವಲ್ಪ ಬಾಧೆ ಅನ್ನುವಂಥದ್ದು ನಿಮಗೆ ಕಾಣಲಿಕ್ಕಿದೆ. ಇದರಿಂದಾಗಿ ನಿಮ್ಮ ಸಂತೋಷ ಹಾಗೆ ಶ್ರಮದ ಸಮತೋಲನವನ್ನು ನೀವು ಕಾಪಾಡಿಕೊಳ್ಳೋದು ಬಹುಮುಖ್ಯವಾದಂತಹ ಅಂಶ ಆಗಿದೆ. ನೀವು ಉದ್ಯೋಗವನ್ನು ಮಾಡ್ತಾ ಇರ್ಬೋದು ಅಥವಾ ಉದ್ಯಮಿಗಳಾಗಿರ್ಬೋದು. ಈ ತಿಂಗಳು ನಿಮ್ಮ ಶ್ರಮವನ್ನು ಹೆಚ್ಚಿಸೋದಕ್ಕೆ ಸೂಕ್ತವಾದಂತಹ ಸಮಯ. ಹೆಚ್ಚಿನದಾದಂತಹ ಫಲಿತಾಂಶ ನಿಮಗೆ ಬೇಕು ಅಂದರೆ ಹೆಚ್ಚಿನದಾದಂತಹ ಶ್ರಮವನ್ನು ನೀವು ವಹಿಸಲೇಬೇಕು. ಕೆಲವೊಂದು ಸಾರಿ ಏನಾಗುತ್ತೆ, ನೀವು ಶ್ರಮವನ್ನು ವಹಿಸಿದರೂ ಕೂಡ ಶನಿಯ ಪ್ರಭಾವದಿಂದ ನಿಮಗೆ ಆ ಶ್ರಮಕ್ಕೆ ತಕ್ಕಂತಹ ಫಲಿತಾಂಶ ಅನ್ನುವಂತಹದ್ದು ಸಿಗದೇ ಇರಬಹುದು. ಆದರೆ ಚಿಂತಿಸಬೇಡಿ, 15ನೇ ತಾರೀಕಿನ ನಂತರ ನಿಮಗೆ ಫಲಿತಾಂಶ ಅನ್ನುವಂತಹದ್ದು ಉತ್ತಮವಾಗ್ತಾ ಹೋಗುತ್ತೆ. ಸಹೋದ್ಯೋಗಿಗಳಿಂದ ಸ್ವಲ್ಪ ಎಚ್ಚರವಾಗಿರಿ. ವಾದ ವಿವಾದಕ್ಕೆ ತೊಡಗುವಂತಹ ಸಾಧ್ಯತೆಗಳಿದೆ. ಹೊಸ ಯೋಜನೆಗಳೇನಾದರೂ ಪ್ರಾರಂಭವನ್ನು ಮಾಡೋದಕ್ಕೆ ಮೊದಲು ಅದನ್ನು ಪರಿಪೂರ್ಣವಾಗಿ ಅದನ್ನು ತಯಾರಿಯನ್ನು ಮಾಡಿಕೊಂಡು ಸರಿಯಾದಂತಹ ಪ್ಲಾನ್ ಮಾಡಿಕೊಂಡು ಮುಂದುವರಿಸಿದರೆ ನಿಮಗೆ ಅದರಲ್ಲಿ ಯಶಸ್ಸನ್ನು ಕಾಣಬಹುದು. ಬಂಡವಾಳ ಹೂಡಿಕೆಗೆ 15ನೇ ತಾರೀಕಿನ ನಂತರ ಉತ್ತಮವಾದಂತಹ ಸಮಯ. ದೊಡ್ಡ ಬಂಡವಾಳಿಕೆ ಇಲ್ಲಿ ಶ್ರೇಯಸ್ಕರ ಅಲ್ಲ. ಕೌಟುಂಬಿಕ ವೆಚ್ಚಗಳೂ ಕೂಡ ಹೆಚ್ಚಾಗಿ ಕಂಡುಬರುವಂತಹ ಹಾಗೆ ಖರ್ಚುಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಖರ್ಚು ವೆಚ್ಚಗಳಲ್ಲಿ ಸ್ವಲ್ಪ ನಿಯಂತ್ರಣವನ್ನು ವಹಿಸಿ ಇರುವಂತಹ ನಿಮ್ಮ ಎಲ್ಲ ಸೇವಿಂಗ್ಸ್ಗಳನ್ನು ಹೂಡಿಕೆ ಮಾಡುವಂತಹದ್ದು ಅಥವಾ ನೀವು ಅದನ್ನು ಖರ್ಚು ಮಾಡುವಂತಹದ್ದು ಸರಿಯಾದಂತಹ ನಿರ್ಧಾರ ಇಲ್ಲಿ ಆಗಿರೋದಿಲ್ಲ. ಹಾಗೆ ಇದಕ್ಕೆಲ್ಲ ನಿಮಗೆ ಪರಿಹಾರವನ್ನು ಯಾವ ರೀತಿಯಾಗಿ ಕಂಡುಕೊಳ್ಬೋದು ಅಂತೇಳಿ ನೋಡೋದಾದರೆ, ಹಾಗೆ ನಿಮ್ಮ ಶುಭ ಸಂಖ್ಯೆ, ಶುಭವಾರವನ್ನು ನೋಡೋದಾದರೆ, ಶುಭವಾರ ನಿಮಗೆ ಮಂಗಳವಾರ ಹಾಗೂ ಶುಕ್ರವಾರ ನಿಮಗೆ ತುಂಬ ಶುಭಕರವಾದಂತಹ ವಾರ ಆಗಿರುತ್ತೆ. ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಶುಭ ಕೆಲಸಗಳನ್ನು ನೀವು ಪ್ರಾರಂಭ ಮಾಡುವಂತಹದ್ದು ಈ ವಾರಗಳಲ್ಲಿ ಮಾಡಿಕೊಂಡ್ರೆ ನಿಮಗೆ ಉತ್ತಮವಾದಂತಹ ಪ್ರಗತಿಯನ್ನು ಕಾಣಬಹುದು. ಶುಭ ಸಂಖ್ಯೆ 3. 3 ನಿಮ್ಮ ಶುಭ ಸಂಖ್ಯೆ ಆಗಿರುತ್ತೆ. ಹಾಗೆ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅಂತ ನೋಡೋದಾದರೆ, ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಬೇಕು. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ತುಪ್ಪದ ದೀಪವನ್ನು ಬೆಳಗಿಸುವಂತಹದ್ದು ನಿಮಗೆ ಉತ್ತಮವಾದಂತಹ ಪರಿಹಾರ ಆಗಿದೆ. ಹಾಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಗ್ರಹದಲ್ಲಿ ಇರುವಂತಹ ಎಲ್ಲ ಬಾಧೆಗಳನ್ನು ನಿವಾರಣೆ ಮಾಡಿ ಶಕ್ತಿಯನ್ನು ತುಂಬೋದಕ್ಕೋಸ್ಕರವಾಗಿ ಸೂರ್ಯಗ್ರಹದ ಆರಾಧನೆಯನ್ನು ಮಾಡಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು 28 ಬಾರಿ ಪ್ರತಿನಿತ್ಯವಾಗಿ ಪಠಣವನ್ನು ಮಾಡಿಕೊಂಡು ಹೋಗಿ. ಹಾಗೆ ಶನಿಯ ಪ್ರಭಾವವನ್ನು ಕಡಿಮೆ ಮಾಡೋದಕ್ಕೋಸ್ಕರವಾಗಿ ಶಂ ಶನೈಶ್ಚರಾಯ ನಮಃ ಅಂತೇಳಿ ಶನಿಯ ಆರಾಧನೆಯನ್ನು ಮಾಡ್ಬೋದು. ಸಾಧ್ಯ ಆಗೋದಿಲ್ಲ ಅಂತಾದರೆ ಶನಿವಾರದಂದು ದೇವಸ್ಥಾನಕ್ಕೆ ಹೋಗಿ ಎಣ್ಣೆಯನ್ನು ಶನೈಶ್ಚರನಿಗೆ ಅರ್ಪಣೆಯನ್ನು ಮಾಡಿ ಬನ್ನಿ. ಇದರಿಂದ ನೀವು ಸರಿಯಾದಂತಹ ಪರಿಹಾರ ಅನ್ನುವಂಥದ್ದನ್ನು ಕಂಡುಕೊಳ್ಳಬಹುದಾಗಿದೆ. ಈ ತಿಂಗಳು ನಿಮಗೆ ಮಿಶ್ರ ಫಲ ಅನ್ನುವಂಥದ್ದು ಇರ್ಬೋದು, ಆದರೆ 15ನೇ ತಾರೀಕಿನ ನಂತರ ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನು ಕಾಣಲಿಕ್ಕಿದ್ದೀರಾ. ಹಾಗೆ ಹೇಳಿದಂತಹ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಮಿಶ್ರ ಫಲದಿಂದ ಉತ್ತಮ ಫಲವನ್ನು ಪಡೆಯೋದಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಈ ಯೋಜನೆಗಳನ್ನೆಲ್ಲವನ್ನ ಮಾಡ್ಕೊಂಡು ಹೋಗಿ. ಯಶ, ಕೀರ್ತಿ, ಲಾಭ ಅನ್ನುವಂತಹದ್ದು ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಜನವರಿ ತಿಂಗಳ ನಿಮ್ಮ ಭವಿಷ್ಯವನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ, ನಮ್ಮೆಲ್ಲ ವಿಡಿಯೋಗಳನ್ನು ನಿಮ್ಮ ಬಾಂಧವರಿಗೆ ಶೇರ್ ಮಾಡಿ.
ಲೈಕ್ ಮಾಡಿ, ಹಾಗೆ ನಿಮ್ಮ ಅನುಭವವನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡ್ಬೋದು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.